Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ಥರ ದಸರಾ ಪೂಜೆ ಮಾಡ್ಕೊತೀನಿ ಅಂತ ನೀವು ನೋಡಬಹುದು. ನಾನು ದೇವ್ರು ಕೂಡ್ಸಲ್ಲ, ಆದರೂ ಊರ ಕಡೆ ನಮ್ಮ ಅತ್ತೆಯವ್ರು ಕೂಡಿಸ್ತಾರೆ. ಆದರೆ ಇನ್ನೂ ಕೂಡಿಸ್ಲಿಕ್ಕೆ ಬರಲ್ಲ ನನಗೆ. ಹಾಗಾಗಿ ನಾನು ನನಗೆ ಹೇಗೆ ಬರುತ್ತೋ ಹಾಗೆ ನಾನು ಪೂಜೆ ಮಾಡ್ಕೊತೀನಿ. ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನಾನು ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ಥರನೇ ನಾನು ಕಳಸ ಇಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಹೂ ಸಿಕ್ಕಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ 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 ಕಾಣಿಸ್ತಾ ಇದೆ ಹೂಗಳು. ನಾನು ಇದೇ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತೀನಿ ಫ್ರೆಂಡ್ಸ್. ಎಲ್ಲ ನೈವೇದ್ಯ ಮತ್ತು ಹಾಲು, ರೈಸು, ಹೋಳಿಗೆ ಎಲ್ಲ ಇಟ್ಟಿದ್ದೀನಿ. ಎಲ್ಲ ಪೂಜೆ ಆಗಿದೆ. ಪೂಜೆ ಆದಮೇಲೆ ವಿಡಿಯೋ ತಕ್ಕೊಂಡಿದ್ದೀನಿ ನಾನು. ಈ ಕಡೆ ನೋಡಿ ತೋರಿಸ್ತೀನಿ ನಿಮಗೆ ಏನೇನು ಮಾಡಿದ್ದೀನಿ ಬನ್ನಿ. ನಾನು ಹಬ್ಬಕ್ಕೆ ದೇವರು ಐದು ದಿವಸದವ್ರು ದೇವ್ರು ಕೂಡ್ಸೋ ದಿನ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಳಿಗೆ ಸಾಂಬಾರು ಅಂದರೆ ಆಂಬೂರು ಅಂತಾರಲ್ವ, ನೋಡಿ ಇಷ್ಟು ಮಾಡ್ಕೊಂಡಿದ್ದೀನಿ. ಮತ್ತು ಹಾಲು ಆಲ್ರೆಡಿ ಇವಾಗಲೇ ಜಸ್ಟ್ ಆಫ್ ಮಾಡಿದ್ದೀನಿ ಗ್ಯಾಸು. ಈ ಕಡೆ ರೈಸು ಗರಂ ಗರಮು ಲೇಟಾಗಿ ಸ್ಟಾರ್ಟ್ ಲೇಟಾಗಿಯೇ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ಈ ಕಡೆ ಹೋಳಿಗೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಫ್ರೆಂಡ್ಸ್ ಈ ಸಾರಿ. ಸ್ವಲ್ಪ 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 ಕಡಿಮೆ ಅದು ಒಂದೇ ಬಾರಿಗೆ ತಿಂದ ಊಟ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಅದ್ರ ಜೊತೆ ಸ್ವಲ್ಪ ಚುರುಮುರಿ ಇಲ್ಲಾಂದರೆ ಅಕ್ಕಿ ಮುರುಕುಲ್ ಪಾಪಡ್ ಅಥವಾ ಅಂತ ಹೇಳ್ಬೋದು ನಮ್ಮ ಕಡೆ. ಆಂಬೂರ್ ಜೊತೆ ಇದು ಸೂಪರ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಇವಾಗ ಊಟ ಸ್ಟಾರ್ಟ್ ಮಾಡ್ತೀನಿ. ಒಬ್ಬೊಬ್ಬರಿಗೂ ಲೇಟ್ ಆಗಿದೆ ಫ್ರೆಂಡ್ಸ್ ಆಲ್ರೆಡಿ. ಬಾಗಿಲು ಪೂಜೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಬಾಗಿಲು ಪೂಜೆ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ತುಂಬ ಲೇಟ್ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಕತ್ತಲೆ ಕತ್ತಲೆನೇ ಕಾಣಿಸ್ತಾ ಇದೆ ನೋಡಿ. ಇವಾಗ ಜೋಗಕ್ಕೆ ಹೋಗಿ ಬಂದುಬಿಟ್ಟು ಇವಾಗ ಊಟ ಮಾಡಬೇಕು. ಒಳಗಡೆ ಇನ್ನೊಂದು ಸಲ ತೋರಿಸ್ತೀನಿ ಬನ್ನಿ. ನಾನು ಸ್ವಲ್ಪ ಸಾಮಾನೆಲ್ಲ ಸ್ವಲ್ಪ ಚೇಂಜ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಕೆಳಗಡೆ ಇಟ್ಕೊಂಡಿದ್ದೀನಿ. ದೂರಿಂದ ನೋಡಿ ನಮ್ಮ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನೋಡ್ಕೊ ನೋಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೂವು ಜಾಸ್ತಿ ಸಿಕ್ಕಿಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಹೂವು ಕಡಿಮೆ ಕಾಣಿಸ್ತಾ ಇದೆ. ಇದೇ ಥರ ನಾನು ಪೂಜೆ ಮಾಡ್ಕೊಂಡು ದೇವ್ರು ಕೂಡ್ಸಲ್ಲ ಆದರೂ ಐದು ದಿವಸ ದೀಪ ಉರಿಸ್ತೀನಿ ಫ್ರೆಂಡ್ಸ್ ನಾನು. ಒಂಥರ ಏನೋ ಸಮಾಧಾನ ಆಗುತ್ತೆ ಫ್ರೆಂಡ್ಸ್ ಈ ಥರ ನನಗೆ ದಸರಾ ಪೂಜೆ ಮಾಡಿದ್ರೆ. ದೇವ್ರು ಕೂಡ್ಸಲ್ಲ ಆದರೂ ನಮ್ಮ ಅತ್ತೆ ಕೂಡಿಸ್ತಾರೆ, ಹಾಗಾಗಿ ನನಗೆ ಕೂಡಿಸ್ಲಿಕ್ಕೆ ಬರಲ್ಲ, ಹಾಗಾಗಿ ನಾನು ಕೂಡಿಸೋದಿಲ್ಲ. ನೋಡಿ, ಇದೇ ಥರ ಪೂಜೆ ಮಾಡ್ಕೊಳ್ಳೋದು ನಾನು ಇವಾಗ. ಊಟಕ್ಕೆ ಕೊಡಬೇಕು ಫ್ರೆಂಡ್ಸ್. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಹೋಳಿಗೆ ಹಾಲು ಆಲ್ರೆಡಿ ಇವಾಗ ನೀಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವು ವೀಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಫುಲ್ ವೀಡಿಯೋ ಮಾಡಬೇಕು, ಲಾಂಗ್ ವೀಡಿಯೋ ಮಾಡಬೇಕಂತಿದ್ದೆ ಫ್ರೆಂಡ್ಸ್. ಆದರೆ ಕ್ಯಾಮ್ರಾ ಹಿಡಿಲಿಕ್ಕೆ ಸ್ವಲ್ಪ ಮೈಕ್ ಬೇಕು, ಮೈಕ್ ತರಿಸ್ಕೊಳ್ಳೋದಿದೆ. ಹಾಗಾಗಿ ಅಲ್ಲಿವರೆಗೂ ಸ್ವಲ್ಪ ಲೈಟ್ ಲೈಟೇ ಸಿಂಪಲಾಗೇ ಬರುತ್ತೆ. ಅಲ್ಲಿ ಕನ್ಯಾದಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಇವಳಿಗೆ, ಮಗಳಿಗೆ.
ಬನ್ನಿ ಫ್ರೆಂಡ್ಸ್, ಇವಾಗ ಹಸಿವಾಗಿದೆ, ಜಾಸ್ತಿ ತಡೆಯೋದು ಬೇಡ. ಇವಾಗ ಆಲ್ರೆಡಿ ಹೋಳಿಗೆ ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ. ಇವಾಗ ಊಟ ಮಾಡಿಕೊಂಡು ಮತ್ತೆ ನಾಳೆ ಸಿಗ್ತೀನಿ ಇನ್ನೊಂದು ವೀಡಿಯೋದೊಂದಿಗೆ. ಹಾಗೆ ಏನಾದರೂ ರಾಂಗ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಯಾವ ಥರ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಹಾಗೆ ಹ್ಯಾಪಿ ದಸರಾ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಹ್ಯಾಪಿ ದಸರಾ. ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ಥರ ಕಾಣಿಸ್ತಾ ಇದೆ ನೋಡಿ ಹೋಳಿಗೆ. ಹ್ಯಾಪಿ ದಸರಾ ಮತ್ತೊಮ್ಮೆ ಫ್ರೆಂಡ್ಸ್, ಬಾಯ್. ಇವಾಗ ಊಟ ಮಾಡ್ತೀವಿ, ಆಲ್ರೆಡಿ ಲೇಟ್ ಆಗಿದೆ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬೈ ಫ್ರೆಂಡ್ಸ್ ಎಲ್ಲರಿಗೂ ಇನ್ನೊಮ್ಮೆ ಮತ್ತೆ ಮತ್ತೆ ಹ್ಯಾಪಿ ದಸರಾ. ಬಾಯ್ ಎಲ್ಲರಿಗೂ.